ಆ ಶಾಲೆಗೆ ಸಂಬಂಧಪಟ್ಟಂತೆ, ಮಗುವಿನ ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನೇ ಇದ್ರೂ ನನ್ನನ್ನು ಬಂದು ಭೇಟಿಯಾಗ್ರಿ ಅನ್ನುವಂಥ ಮಾತನ್ನ ಡಿ.ಆರ್. ಶಾ ಅವರು ಕೂಡ ಹೇಳಿದ್ದಾರೆ. ಹೀಗೆ ಸಿದ್ಧಲಿಂಗ ಮಹಾರಾಜರೇ ಅವರನ್ನು ಉಳಿಸಿಕೊಂಡಿದ್ದಾರೆ. ಲಚ್ಯಾಣದ ಕೀರ್ತಿಯನ್ನ ಗಗನೆತ್ತರಕ್ಕೆ ಏರಿಸಲಿ. ಎಲ್ಲ ಗುರು ಹಿರಿಯರ, ಎಲ್ಲ ಸಂತರ, ಸತ್ಪುರುಷರ, ಎಲ್ಲ ದೊಡ್ಡ ವ್ಯಕ್ತಿಗಳ, ಎಲ್ಲ ಸಣ್ಣ ವ್ಯಕ್ತಿಗಳ, ಇಡೀ ಊರಿನ ಆಶೀರ್ವಾದ ಅವನ ಮೇಲಿರ್ಲಿ. ಸಾತ್ವಿಕನ ಸ್ವರೂಪದಲ್ಲಿ ಲಚ್ಯಾಣ ಮತ್ತಷ್ಟು ಬೆಳಗಲಿ ಅನ್ನೋ ವಿಚಾರವನ್ನ ಹಂಚ್ಕೊಳ್ತಾ ಇನ್ನೊಂದು ತೊಟ್ಟಿಲೋತ್ಸವವನ್ನು ಕೂಡ ಒಂದು ಮಾಡುವುದಿದೆ. ಯಾಕಂದ್ರೆ ಸಾತ್ವಿಕ ಅವಾಗ ಗೌಡ್ರು ನಾವು ಅನ್ನುವುದಕ್ಕಿಂತ ಇಡೀ ಜಗತ್ತೇ ಮಾತಾಡಿತ್ತು. ಅದು ಅವನು ಸಾತ್ವಿಕ ಅಲ್ಲ, ಸಿದ್ಧಲಿಂಗ ಮಹಾರಾಜ ಅಂತ. ಸಾತ್ವಿಕನ್ನ ಸಿದ್ಧಲಿಂಗ ಮಹಾರಾಜ ಅಂತ ನಾಮಕರಣ ಮಾಡುವ ಬಗ್ಗೆ ಆ ಒಂದು ಅತ್ಯದ್ಭುತವಾದ ಜಿಲ್ಲೆಯಲ್ಲಿ ಅತ್ಯಂತ ಮಾಡಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ಈ ಊರಿನ ಹಿರಿಯರ ಒಟ್ಟುಗೂಡಿ ಸಂಯೋಜನೆಯನ್ನ ಮಾಡ್ಲಿಕ್ಕಿದ್ದೇವೆ. ಅದನ್ನು ಕೂಡ ಅತ್ಯದ್ಭುತವಾಗಿ ಮಾಡೋಣ. ತನ್ಮೂಲಕ ಲಚ್ಯಾಣ ಅಂದ್ರೆ ಒಂದು ಗೌರವದ ಭಾವನೆ ಇಡೀ ಜಗತ್ತಿನಲ್ಲಿ ಪಸರಿಸಿದೆ. ಅದು ಸಿದ್ಧಲಿಂಗ ಮಹಾರಾಜರಿಂದ, ಇಂತಹ ಶರಣರಿಂದ ಅಂತ ಒಂದು ಲಚ್ಯಾಣದ ಗೌರವ ಹೆಚ್ಚಾಗುವಂತೆ ಮಾಡಿರುವ ಸಾತ್ವಿಕ ಹಾಗೂ ಸಾತ್ವಿಕನ ಸ್ವರೂಪದಲ್ಲಿ ಸಿದ್ಧಲಿಂಗ ಮಹಾರಾಜರಿಗೆ ಮತ್ತೊಮ್ಮೆ ಕೈ ಮುಗಿತಾ ಈ ಸಣ್ಣ ಸನ್ಮಾನವನ್ನು ಮುಗಿಸ್ತಾ ಇದ್ದೇನೆ. Thank you.
ಅಂದ್ರ ಆ ಪವಾಡಗಳ ನಡೀತಾವಂದ್ರ ಅವರು ಇಲ್ಲ ಅಂತಲ್ಲ, ಅವರು ನಿತ್ಯವೂ ಕೂಡ ಸತ್ಯವಾಗಿದ್ದಾರೆ ಅನ್ನೋದು ಸಾಕ್ಷಿಯಾಗಿಟ್ಟುಕೊಂಡು ಲಚ್ಚಾಣದ ಮಹಾಜನತೆ ಬೋರ್ವೆಲ್ಲದೊಳಗಿರುವಂತ ಮಗು ಹೊರಗೆ ಬರ್ತಾ ಇರುವಾಗ ಎಲ್ಲರ ಬಾಯಿಯೊಳಗೂ ಕೂಡ ಮಗು ಜೀವಂತವಾಗಿ ಬರಲಿ ಎನ್ನುವ ಪ್ರಾರ್ಥನೆ ಜಗತ್ತೆಲ್ಲ ಮಾಡ್ತಾ ಇರುವಾಗ ಲಚ್ಚಾಣದ ಮಹಾಜನತೆ ಸಿದ್ಧಲಿಂಗ ಮಹಾರಾಜ ಕಿ ಜೈ ಎನ್ನುವ ಮಾತು ಬಾಯಿಯಿಂದ ಸದಾಕಾಲ ಬರ್ತಾ ಇತ್ತು. ನನ್ನ ಭಕ್ತರು ನನಗಾಗಿ ಪ್ರೀತಿ ಗೌರವದಿಂದ ಭಜಿಸುತ್ತಿರುವಾಗ ಅವರ ರಕ್ಷಣೆಯ ಭಾರ ನನ್ನದು ಅಂತ ಸಿದ್ಧಲಿಂಗ ಮಹಾರಾಜರು 2 ವರ್ಷದ ಮಗು ಮಾತು ಬಹುಶಃ ಅಷ್ಟಕ್ಕಷ್ಟೇ ಇದ್ರೂ ಕೂಡ ಟಿವಿಯೊಳಗೆ ನಾವು ನೋಡ್ತಾನೆ ಇದ್ದೀವಿ. 20 ಗಂಟೆಗಳವರೆಗೆ ತಲೆ ಕೆಳಗೆ ಮಾಡಿ ಕಾಲು ಮಾತ್ರ ಬಡಿಯೋದನ್ನ ಕಂಡಿದೀವಿ. ಆದ್ರ ಅನಿಸ್ತಿತ್ತು ಎಲ್ರಿಗೂ ಕೂಡ ಆ ಮಗು ಬದುಕಿ ಬರಲಿ ಎನ್ನುವಂತ ಭಾವ ಎಲ್ಲರಿಗೂ ಇತ್ತು. ಎಲ್ಲವೂ ಕೂಡ ದೈವ ಲೀಲೆ ಅನ್ನೋದನ್ನ ನಾವು ಯಾರು ಕೂಡ ಮರಿಬೇಕಾಗಿಲ್ಲ. ಸಿದ್ಧಲಿಂಗ ಮಹಾರಾಜರ ಅದು ಆಶೀರ್ವಾದದಿಂದ ಮತ್ತೆ ಮರಳಿ ಸಾತ್ವಿಕನಾಗಿಯೇ ಬಂದಿದ್ದಾನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.